ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ ಹಾಗೂ ಸಂಕ್ರಮಣ ಹಬ್ಬದ ಶುಭಾಶಯಗಳು. ನೋಡ್ರಿ, ಸಂಕ್ರಮಣ ಹಬ್ಬಕ್ಕಂಥೇಳಿ ಕುಸರಳ್ಳು ರೆಡಿ ಮಾಡ್ಕೊಂಡೆ. ಹೆಂಗೆ ಮಾಡೇನಿ ಅಂದ್ರೆ, ಶೇಂಗಾ ಮೊದಲು 2 ಕಪ್ಪಷ್ಟು ಏರ್ ಫ್ರೈಯರ್ನಾಗ ಹುರಿಲಿಕ್ಕೆ ಇಟ್ಬಿಟ್ಟಿರಿ. ಇಲ್ಲಿ ಒಣ ಕೊಬ್ಬರಿ ತೊಗೊಂಡೇನಿ, ಅದನ್ನು ಒಂದೇ ಸೈಜ್ ಒಳಗೆ ಹೆಚ್ಕೋಬೇಕ್ರಿ. ಸಣ್ಣಗೆ ತೆಳ್ಳಗೆ ಹೆಚ್ಚಿ ರೆಡಿ ಮಾಡಿ ಇಟ್ಕೋಬೇಕು. ಈಗ ಏನಿರ್ತದೆ ರೀ, ಶೇಂಗಾ ಆಮೇಲೆ ಪುಟಾಣಿ, ಕೊಬ್ಬರಿ, ಎಳ್ಳು ಎಲ್ಲ ಒಂದು ಸಮ ಆಗೋ ಹಂಗೆ ಹೆಚ್ಚಿ ರೆಡಿ ಮಾಡಿಟ್ಕೊಂಡ್ರೆ ಅದು ಚಂದ ಕಾಣ್ತದಂತ ಮಾಡ್ತೀವಿ. ಇದು ದೇಸಿ ಎಳ್ಳು ರೀ, ಈಗೆಲ್ಲ ಬರ್ತಾವ್ರಿ. ಅದು ಸಕ್ರಿದು white colour, colour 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 ಒಳಗೆ ಬರ್ತದೆ. ಆದ್ರೆ ನಮಗೆ ರುಚಿ ಕೊಡೋದು, ಆಮೇಲೆ ನಾವು ಸಣ್ಣವ್ರು ಇದ್ದಾಗಿಂದ ನಮ್ಮ ಹಿರಿಯರೆಲ್ಲ ಮಾಡ್ಕೋತ ಬಂದಿದ್ದಂದ್ರೆ ಇದೇ ಕುಸರಳ್ಳು ಅಂತೇಳಿ. ಭಾಳ ಮಸ್ತ್ ಟೇಸ್ಟು ಕೂಡ ಅಷ್ಟೇ ಚಲೋ ಇರ್ತದೆ. ಆಮೇಲೆ ಈ ಟೈಮ್ನಾಗ ಇದು ರುಚಿ ಹತ್ತದ್ರಿ, ಆಮೇಲೆ ಬೇಕಂದ್ರೆ ಅಷ್ಟು ಟೇಸ್ಟ್ ಅನ್ಸೋದಿಲ್ಲ. ಈಗ ನೋಡ್ರಿ, ಮೊದ್ಲು ಈ ರೀತಿ ಒಣ ಕೊಬ್ಬರಿನ ಹಿಂಗೆ ಹೆಚ್ಕೊಂಬಿಡೋಣ ಅಂತ, ತೆಳ್ಳಗೆ ಮೊದಲು ರೋಲ್ ಮಾಡಿ ತಕ್ಕೊಂಬಿಡೋಣ ಅಂತ. ಈಗೇನು ಶೇಂಗಾ ಇಟ್ಟೇನಲ್ರಿ ಏರ್ ಫ್ರೈಯರ್ನಾಗ, ಅದು 160 ಡಿಗ್ರಿ 10 ನಿಮಿಷ ಇಟ್ಟೇನ್ರಿ. ನಡು ಒಂದ್ಸಲ ಒಂದು ಸ್ವಲ್ಪ ಕೈ ಆಡಿಸ್ಬೇಕಾಗ್ತದೆ. ಕೈ ಆಡಿಸಿ ಮತ್ತು ಹುರಿದು ರೆಡಿ ಮಾಡಿ ಇಟ್ಕೊಂಬಿಡೋದು. ಈಗ ಕೆಲವೊಂದು ನಮಗೆ ಸಾಮಾನು ಇರ್ತಾವ್ರಿ, ಅಂದ್ರೆ ಈಗ ಏರ್ ಫ್ರೈಯರ್ ಅದ, ಎಲೆಕ್ಟ್ರಿಕ್ ಒಲೆ ಅದ, ಅಂಥವನ್ನೆಲ್ಲ ನಾವು ಈ ಟೈಮ್ನಾಗ ಯೂಸ್ ಮಾಡ್ಕೋಬೋದು. ಬೇಗ ಕೆಲಸ ಆಗೋಗ್ಬಿಡ್ತದೆ. ಒಂದು ಕಡೆ ಗ್ಯಾಸ್ ಮೇಲೆ ಹುರಿಬೋದು, ಆಮೇಲೆ ಈ ರೀತಿ ಏರ್ ಫ್ರೈಯರ್ನಾಗ ಮಾಡ್ಕೋಬೋದು, ಇಲ್ಲ ಎಲೆಕ್ಟ್ರಿಕ್ ಒಲೆ ಒಳಗೂ ಕೂಡ ನಾವು ಅದರದ್ದು ಉಪಯೋಗನ ತೊಗೋಬೋದು ಹುರಿಲಿಕ್ಕೆ. ಈಗ ನೋಡ್ರಿ, ಈಗ ಇದನ್ನು ಸಣ್ಣಗೆ ಹೆಚ್ಕೊಳಿಕತ್ತೀನಿ. ಅಷ್ಟ್ರಾಗ ನೋಡ್ರಿ, ನಾ ಹೆಚ್ಚಿ ರೆಡಿ ಮಾಡಿ ಇಟ್ಕೊಳ್ಳೋದ್ರಾಗ ಶೇಂಗಾ ರೆಡಿ ಆಗಿಬಿಡುತ್ತೆ. ಕರೆಕ್ಟ್ ಹುರಿದಿರ್ತದೆ ರೀ. ಅಂದ್ರೆ ಒಂದು ಕಡೆ ಹೊತ್ತದಂಗೆ ಒಂದು ಕಡೆ ಸರಿಯಾಗಿಲ್ಲ ಹಂಗೆ ಆಗಂಗೆ ಇಲ್ರಿ, ಭಾಳ ಚಲೋ ಆಗ್ತದೆ ಇದು. ಆಮೇಲೆ ಎಲ್ಲನೂ ಅಳತೆ ತೊಗೊಂಡೇನಿ ರೀ, ಒಂದೊಂದು ಬಟ್ಲ ತೊಗೊಂಡೇನಿ. ಈಗ ಫಸ್ಟ್ ಶೇಂಗಾ ಇದ್ರದ್ದು ಏನಿರ್ತದೆ ರೀ, ನಾನು ಆಲ್ಮೋಸ್ಟ್ ಹುರಿದಿದ್ದ ಶೇಂಗಾದ ಸಿಪ್ಪಿ ತೆಗಿಯಂಗಿಲ್ಲ ನಾ ಯಾವುದೇ ರೆಸಿಪಿ ಮಾಡೋ ಮುಂದೆ. ಅಂದ್ರೆ ಶೇಂಗಾ ಚಟ್ನಿ ಪುಡಿ ಆಯ್ತು, ಅಥವಾ ಶೇಂಗಾ ಹೋಳ್ಗಿಗಾತು, ಅಥವಾ ಅಡುಗೆಗೆ ಹಾಕೋ ಮುಂದೆ ಸಿಪ್ಪೆ ಸಮೇತ ಹಾಕ್ತೇನೆ ರೀ. ಆದ್ರೆ ಈಗ ಕುಸರಳ್ಳು ಮಾಡೋ ಮುಂದೆ ಸಿಪ್ಪಿ ತೆಗಿಬೇಕಾಗ್ತದೆ, ಅಂದ್ರೆ ಅಷ್ಟೇ ಚಲೋ ಆಗ್ತದೆ ಇದನ್ನು. ಹಾಗಾಗಿ ಚಲೋ ಇದನ್ನು ಹುರಿಬೇಕು. ಹುರಿದ ಮೇಲೆ ಈ ರೀತಿ ನೋಡ್ರಿ ಹೆಂಗೆ ಮಾಡ್ಲಿತ್ತೀನಿ ಅಂತ. ಜೋರು ಹಾಕ್ಬಾರ್ದು ರೀ, ಇದು ಒಂದ್ರಾಗ ಎರಡು ಭಾಗ ಆಗ್ಬೇಕಷ್ಟೆ. ಅದಕ್ಕೆ ಬಿಸಿ ಇದ್ದಾಗಲೇ ಒಂದು ವಾಟಗ ಅಥವಾ ಒಂದು ಬಟ್ಲ ತೊಗೊಂಡು ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ಕೊಂಬಿಟ್ರೆ ಅವೆಲ್ಲ ಅಗಲಗಲ ಆಗಿ ಪಾರ್ಟ್ ಆಗಿಬಿಡ್ತಾವೆ, ಒಂದಕ್ಕೆ ಎರಡು ಆಗಿಬಿಡ್ತಾವೆ. ಆಮೇಲೆ ಪುಡಿ ಆಗಂಗಿಲ್ಲ ರೀ ಶೇಂಗಾದ್ದು, ನಮಗೆ ಹಂಗೆ ಬೇಕಾಗ್ತದೆ ಇದಕ್ಕೆ. ಆಮೇಲೆ ಸಿಪ್ಪಿ ಕೂಡ ಭಾಳ ಬೇಗ ಬಿಚ್ಕೊಂಡ್ಬಿಡ್ತದೆ, ಯಾಕಂದ್ರೆ ಬಿಸಿ ಇದ್ದಾಗೆ ನಾವು ಮಾಡ್ಲಿಕತ್ತೀವಿ, ಆರೋ ತನಕ ನಾವು ಬಿಟ್ಟಿಲ್ಲ. ಈಗ ಅಕಸ್ಮಾತ್ ನಿಮಗೆ ಹಿಂಗೆ ಆಗಲಿಲ್ಲ, ಬಿಸಿದು ಹಿಡಿಲಿಕ್ಕೆ ಆಗಲಿಲ್ಲ ಅಂದ್ರೆ ಹುರಿಯೋ ಮುಂದೆ ಒಂದು ಹೆಣ್ಣಿ ಒಂದು ಹನಿ ಎಣ್ಣೆ ಹಾಕಿಬಿಟ್ರೆ ನಿಮಗೆ ಚಲೋ ಶೇಂಗಾ ಸಿಪ್ಪೆ ಹೊರಗೆ ಬಂದುಬಿಡ್ತದೆ. ಈಗ ನೋಡಿರಿ, ಈಗ ಎಲ್ಲ ಇವೆಲ್ಲ ಮೆಥಡ್ ಕಲ್ತ್ಬಿಟ್ಟೇವ್ರಿ. ಏನಂದ್ರೆ ಈ ರೀತಿ ಜರಡಿ ಒಳಗೆ ಹಾಕಿ ಹಿಂಗೆ ಮಾಡಿಬಿಟ್ರೆ ನಿಮಗೆ ಸಿಪ್ಪೆ ಕೆಳಗೆ ಬರ್ತದಂತ. ಆದ್ರೆ ಏನಂದ್ರೆ ಸ್ವಲ್ಪ ಸ್ವಲ್ಪ ಪ್ರಮಾಣ ಇದ್ದಾಗ ಹಿಂಗೆ ಮಾಡೋದು ಚಲೋ ಅನ್ನಿಸ್ತದೆ ರೀ. ಆದ್ರೆ ಪ್ರಮಾಣ ಜಾಸ್ತಿ ಇದ್ದಾಗ ಹಿಂಗೆ ಮಾಡಲಿಕ್ಕೆಲ್ಲ ಟೈಮ್ ನಮಗೆ ಪೇಷನ್ಸ್ ಇರಂಗಿಲ್ಲ. ಮೇದ್ಲು ಟೈಮ್ಗಿಂತ ಬಡ ಬಡ ಮಾಡ್ಕೊಂಡು ಲಘು ಲಘುನೇ ಇದನ್ನು ನಮಗೆ ಯಾವ ನೈಸ್ ಬೇಕು, ನುಚ್ಚು ಥರ ಬೇಕು ಮಾಡಿ ರೆಡಿ ಇಟ್ಕೊಳ್ಳೋಣ ಅಂಥೇಳಿ ನಾವು ಮಾಡ್ತಿರ್ತೀವಿ ರೀ. ಹಾಗಾಗಿ ನೋಡಿರಿ, ನಿಮಗೆ ಈ ಮೆಥಡ್ ತೋರಿಸ್ಲಿಕತ್ತೇನೆ. ಸ್ವಲ್ಪ ಮಾಡೋದಿದ್ದಾಗ ಈ ಟೈಪ್ ಮಾಡ್ಕೋಬೋದು, ಮಸ್ತ್ ಆಗ್ತದೆ ರೀ ಇದು ಕೂಡ. ಆದ್ರೆ ನಮ್ದು ದೇಸಿ ಜುಗಾಡದ ಅಲ್ರಿ, ಮೊದಲಿಂದ ನಾವು ಕಲ್ತಿದ್ದು ಹೀಗೆ ಕಲ್ತಿರ್ತೀವಿ. ಏನಂದ್ರೆ ಮರದ ಒಳಗೆ ಹಾಕೋದದ, ಒಂದು ಸ್ವಲ್ಪ ಆರ್ತಂದ್ರೆ ನಮಗೆ ಬಿಸಿ ಹಿಡಿಲಿಕ್ಕೆ ಆಗ್ತದಲ್ಲ, ಅಲ್ಲಿ ತನಕ ಬರೋ ತನಕ ಬಿಡೋದು. ಮುಂದೆ ನೋಡಿರಿ, ಕೈಲೇ ಈ ರೀತಿ ಪ್ರೆಸ್ ಮಾಡಿಬಿಟ್ರಂದ್ರೆ ಶೇಂಗಾ ಬ್ಯಾರೆ ಸಿಪ್ಪಿ ಬ್ಯಾರೆ ಆಗಿ ಬಂದ್ಬಿಟ್ಟಿರ್ತದೆ ರೀ. ಮುಂದೆ ಇದನ್ನು ಕೇರ್ಬಿಟ್ರೆ ನಿಮಗೆ ಸಿಪ್ಪಿ ಸಿಕ್ಬಿಡ್ತದೆ. ಆದ್ರೆ ಕೇರಿದ್ರೆ ಏನಾಗ್ತದೆ ರೀ, ಎಲ್ಲ ಮನೆ ತುಂಬ ಆಗ್ತದೆ ರೀ. ನಮ್ಗೆ ಈಗ ಹೊಲ ಅಂದ್ರೆ ಏನು ರೀ, ಬಾಲ್ಕನಿನೇ ಇರ್ತದೆ. ಸೊ ಅಲ್ಲಿ ರಾಡಿ ಮಾಡು, ಇಲ್ಲಿ ಇದ್ರದ್ದು ಕಸ ಚೆಲ್ಲ ಅನ್ನೋಕ್ಕಿಂತ ಈಗ ಬೇಕಾದ್ರೆ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ನೋಡಿರಿ ನಾನು ಹೆಂಗೆ ಮಾಡೇನಿ ಅಂತ ಹೇಳಿ ಇದನ್ನು ಫಸ್ಟ್ ಅಷ್ಟು ಸಿಪ್ಪಿ ತೆಗೆದಿಟ್ಕೊಂಡೆ. ಮುಂದೆ ಅದು ಜರಡಿದೇನಿತ್ತಲ್ರಿ ಅದು ಅದ್ರೊಳಗೆ ಅಂದ್ರೆ ಕರಿಯೋ ಮುಂದೆ ಮಾಡೋ ಮುಂದೆ ಅದ್ರದ್ದು ಉಪಯೋಗ ಭಾಳ ತೊಗೋತಿರ್ತೀವಲ್ರಿ. ಹಂಗೆ ಈ ಶೇಂಗಾ ಹುರಿದ ಮೇಲೂ ಕೂಡ ಸಿಪ್ಪಿ ತೆಗಿಲಿಕ್ಕೆ ಇದನ್ನು ಉಪಯೋಗ ತೊಗೋಬೋದು. ಆಮೇಲೆ ನೀವೆಲ್ಲ ತಯಾರಿ ಮಾಡಿರಾ, ಉಂಡೆಗಳು ಮಾಡಿರಾ, ಎಳ್ಳುಂಡೆ ಮಾಡ್ತಾರೆ ಈಗ, ಆಮೇಲೆ ಶೇಂಗಾ ಹೋಳ್ಗೆ ಮಾಡ್ತಾರೆ. ಸಂಕ್ರಾಂತಿ ದಿವ್ಸ ನೀವು ಏನು ಮಾಡೋರಿದ್ದೀರಿ, ಯಾವ ಸ್ವೀಟ್ ಮಾಡೋರಿದ್ದೀರಿ, ಕಮೆಂಟ್ ಬರೀರಿ ನನಗೆ. ಶೇಂಗಾ ಹೋಳ್ಗೆ ಮಾಡ್ತಿರೋ, ಎಳ್ಳು ಹೋಳ್ಗೆ ಮಾಡ್ತಿರೋ, ನನಗೆ ಕಮೆಂಟ್ನ ಬರೀರಿ, ಖುಷಿ ಆಗ್ತದೆ. ಬಹಳಷ್ಟು ಜನ ಕಮೆಂಟ್ ಮಾಡ್ಲಿಕತ್ತೀರಿ, thank you so much. ಇದೇ ನನಗೆ ಸ್ಫೂರ್ತಿ ಸಿಗ್ತದೆ. ನೋಡಿರಿ ನಾನು ಈಗ ಎಷ್ಟು ಬೆಸ್ಟ್ ಐಡಿಯಾ ಮಾಡಿಬಿಟ್ಟೆ ಅಂತ. ಇದನ್ನು ನಾನು ಮೊದಲೆಲ್ಲ ಸಿಪ್ಪಿ ಎಲ್ಲ ಬ್ಯಾರೆ ಮಾಡ್ಕೊಂಡು ಅದನ್ನು ಹಿಂಗೆ ಇದ್ರೊಳಗೆ ಹಾಕ್ಬಿಟ್ಟಿರಿ ಅಂದ್ರೆ ಒಂದೇ ಕಡೆ ಉಳಿದ್ಬಿಡ್ತದೆ ನಿಮ್ಗೆ ಸಿಪ್ಪಿ, ಬೇರೆ ಎಲ್ಲೂ ಹಾರಾಡಂಗಿಲ್ಲ ಅದು. ಯಾಕಂದ್ರೆ ಹೊರಗಿರ್ತದಲ್ರಿ, ಹಾಗಾಗಿ ಮನೆ ತುಂಬ ಆಗೋಗ್ತದೆ ಅದು. ಅಕಸ್ಮಾತ್ ನಾವೆಲ್ಲರೂ ಹಿಂಗೆ ಕೇರ್ಲಿಕ್ಕತ್ರ ಅಲ್ಲೆಲ್ಲ ಸುತ್ತಮುತ್ತ ಸಿಪ್ಪಿನೇ ಸಿಪ್ಪಿ. ಸೊ ಇದು ಐಡಿಯಾ ಚಲೋ ಅದ ನೋಡ್ರಿ, ನೀವು ಈ ರೀತಿ ಮಾಡ್ಕೋಬೋದು. ಮತ್ತೇನೇನು ಮಾಡ್ತೀರಿ ನೀವು? ನಾವು ಈಗ ಫಸ್ಟ್ ಇದು ಕುಸರಳ್ಳು ಮಾಡ್ತೀವಲ್ರಿ, ಮುಂದೆ ಅದರಿಂದ ಒಂದು ರೆಸಿಪಿ ಮಾಡ್ತೀವಿ ರೀ. ಮೊದಲು ಸಂಕ್ರಮಣ ಎಲ್ಲ ಹಬ್ಬ ಆದಮೇಲೆ ಈಗ ಇದೇನು ಮಾಡಿಟ್ಟಿರ್ತೀವಲ್ಲ ಅದು ಉಳಿದು ಬಿಟ್ಟಿರ್ತದೆ. ಹಾಗಾಗಿ ಅದರಿಂದ ಒಂದು ರೆಸಿಪಿ ಮಾಡ್ತೇನೆ. ಬೇಕಂದ್ರೆ ಕಮೆಂಟ್ನಾಗ ನೀವು ಬೇಕು ಅಂತ ಹಾಕಿದ್ರೆ ನಾನು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿರಿ, ನಾ ಇಷ್ಟೆಲ್ಲ ಹುರಿದ್ರು ಕೂಡ ಒಂದು ಸಣ್ಣ ಶೇಂಗಾ ಇರ್ತಾವಲ್ರಿ, ಅವು ಕೆಳಗೆ ಬಿದ್ದಿರ್ತಾವೆ. ಹಾಗಾಗಿ ಚೆಕ್ ಮಾಡಿ ಮುಂದೆ ಇದನ್ನು ಚೆಲ್ಬಿಡೋಣಂತ. ಸೊ ಈಗ ರೆಡಿ ಆಯ್ತು ನೋಡಿರಿ, ಎಳ್ಳು ರೆಡಿ ಆಯ್ತು, ಶೇಂಗಾ, ಪುಟಾಣಿ, ಒಣ ಕೊಬ್ಬರಿ ಎಲ್ಲ ರೆಡಿ ಆಗಿದೆ. ಬೆಲ್ಲ ಏನದಲ್ರಿ, ನಾವು ವರ್ಷಕ್ಕೆ ತೊಗೊಂಡಿರ್ತೇನಲ್ಲ, ಹೀಗಾಗಿ ಸ್ವಲ್ಪ ಮೆತ್ತಗದ ರೀ ಅದು, ಅದನ್ನೇ ಹಾಕೀನಿ. ಇಲ್ಲಾಂದ್ರೆ ಒಂದು ಸ್ವಲ್ಪ ಒಣ ಒಣ ಆಗಿರ್ಬೇಕು. ಆ ಟೈಪ್ ಬೆಲ್ಲ ತೊಗೊಂಡ್ರೆ ಏನಾಗ್ತದೆ, ನಿಮಗೆ ಚೌಕ ಕಟ್ ಮಾಡಿದ್ರೆ ಚಂದ ಆಗ್ತದೆ ರೀ. ಆದ್ರೆ ಇದು ಮೆತ್ತಗಿತ್ತು, ಆದ್ರೆ ಟೇಸ್ಟ್ ಮಾತ್ರ ಈ ಬೆಲ್ಲದ ಭಾಳ ಚಲೋ ಅದ ರೀ. ಹಾಗಾಗಿ ನಾನು ಇದನ್ನೇ ತೊಗೊಂಡೆ. ಈಗ ನೋಡಿರಿ, ಈ ರೀತಿ ಕೈಯಾಡಿಸ್ಬಿಟ್ರೆ ನಿಮಗೆ ಕುಸರಳ್ಳು ರೆಡಿ ಆಯ್ತು. ನಮ್ಮ ಮನೆ ಒಳಗಂತೂ ನಾ ಮಾಡಿಟ್ಕೊಂಡಿರಿ ಹಬ್ಬಕ್ಕೆ ಅಂಥೇಳಿ. ನೀವು ಮಾಡಿರೋ ಕುಸರಳ್ಳು ನನಗೆ ಕಮೆಂಟ್ನಾಗ ಬರೀರಿ.
ನೋಡಿರಿ, ಎಷ್ಟು ಸೂಪರ್ ಆತು. ಈಗ ಎಷ್ಟು ಬೇಕಷ್ಟು ಕೊಡ್ತೇವೆ ರೀ. ಕುಸರಳ್ಳು ತಗೊಳ್ಳೋದು ಕೊಡೋದು ಎಲ್ಲ ಆಗ್ತದೆ. ಉಳಿದ ಮೇಲೆ ಒಂದು ರೆಸಿಪಿ ಮಾಡ್ತೀನಿ. ಅದೇನಂತ ಬೇಕಾಗಿದ್ರೆ ನೀವು ಕಮೆಂಟ್ನಾಗ ಹಾಕ್ರಿ, ಕೇಳ್ರಿ, ನಾನು ನಿಮಗೆ ತೋರಿಸ್ಕೊಡ್ತೀನಿ ಹೆಂಗೆ ಮಾಡೋದಂತ. ನೋಡಿರಿ, ಸೂಪರ್ ಆಗಿರುವಂಥ ಕುಸರಳ್ಳು ರೆಡಿ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಅಲ್ಲಿ ಬೆಲ್ ಬರ್ತದಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ಹಾಂ, ನೆನ್ನಪ್ಲೆ ಕಮೆಂಟ್ ಮಾಡಿರಿ, ಅಂದ್ರೆ ನನಗೆ ಖುಷಿ ಆಗ್ತದೆ. ನಿಮಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಅಥವಾ ಸಂಕ್ರಮಣ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಅನ್ನೋಕ್ಕಿಂತ ಸಂಕ್ರಮಣ ಅಂತ ಹೇಳೋಣ್ರಿ, ಅದು ಚಲೋ ಆಗ್ತದೆ. ಯಾಕಂದ್ರೆ ಬೈಯೋ ಮುಂದೆ ಒಮ್ಮೊಮ್ಮೆ ಸಂಕ್ರಾಂತಿ ಅಂತ ಬೈತಾರೆ, ಅದಕ್ಕಿಂತ ಸಂಕ್ರಮಣ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ನೋಡ್ರಿ, ಎಷ್ಟು ಮಸ್ತ್ ಆಗ್ಯದ ಅಂತ ಹೇಳಿ ನೋಡ್ಲಿಕ್ಕೂ ಖುಷಿ ಆಗ್ತದೆ. ಆಮೇಲೆ ತಿನ್ಲಿಕ್ಕೂ ಕೂಡ ಭಾಳ ರುಚಿ ಇರ್ತದೆ ರೀ. ನಾವು ಸಣ್ಣವರಿದ್ದಾಗೆಲ್ಲ ಮನೆ ಮನೆಗೆ ಹೋಗಿ ಈ ರೀತಿ ಹಂಚ್ತಿದ್ವಿ.